ನಮ್ಮ ಟ್ರಿಪ್ನಲ್ಲೇ ವೆರಿ ಇಂಟ್ರೆಸ್ಟಿಂಗ್ ಅನಿಸಿದ್ದು ಡೇ ತ್ರೀ. ಸೊ ಬೆಳಿಗ್ಗೆ ಎದ್ದು ಫ್ರೆಶ್ ಅಪ್ ಆಗಿ, ನಾನು ಕೂಡ ನೋಡಿಲ್ಲ, ಮಗಳಿಗೂ ತೋರಿಸ್ಬೇಕು ಅಂತ ಹೊರಟಿದ್ದೆ. ನೋಡಿ, colourful different varieties of fish ಸಿಗುವಂಥ ಮಂಗಳೂರು ಡಕ್ಕೆ ಅಥವಾ ಫಿಶ್ ಮಾರ್ಕೆಟ್. ಸೊ ನಾವು ರೂಮಿಂದ ಟ್ರಾವೆಲ್ ಮಾಡ್ಕೊಂಡು ಹೊರಟಿದ್ದು ಅರ್ಲಿ ಮಾರ್ನಿಂಗ್, ಯಾಕೆಂದರೆ ಲೋಕಲ್ಸ್ ಹೇಳಿದ್ದು ಬೆಳಿಗ್ಗೆ ಆರರಿಂದ ಎಂಟು ಗಂಟೆ ಒಳಗಡೆ ಹೋದರೆ ಮಾತ್ರ ನೋಡ್ಬೋದು ಅಂತ. ಆವಾಗ ತಾನೆ ನೋಡಿ ಬರ್ತಾಯಿದ್ದ ದೋಣಿಗಳೆಲ್ಲ ಫ್ರೆಶ್ ಆಗಿ ಮೀನು ಹಿಡ್ಕೊಂಬರ್ತಾಯಿದ್ವು. ಸೊ ಅಲ್ಲಿನ ಮೀನುಗಾರರು ಕೆಲಸದವರು ಹಾಗೆ ಮೀನುಗಳನ್ನೆಲ್ಲ ಇಳಿಸ್ಕೊಂಡು ಸಪ್ರೇಟ್ ಮಾಡಿಕೊಂಡು ಅಲ್ಲೇ ಲೋಕಲ್ ವೆಂಡರ್ಸ್ಗೆ ಮಾರಿ ಒಂದಷ್ಟನ್ನು.
ಇದು ಯಾವ್ದು ಇದು ಮೀನು? ಇದು ಪಾಂಬಾರೆ, ಪಾಂಬೆಲ್. ರಿಬ್ಬನ್ ಪೀಸ್ ಸ್ವಲ್ಪ ತೆಗೀರಿ.
ಸೊ ತುಂಬ ಫ್ರೆಂಡ್ಲಿ ಜನ, ನಮಗೆ ಮಾಹಿತಿ ಎಲ್ಲ ತುಂಬ ಚೆನ್ನಾಗಿ ಕೊಟ್ಟರು.
ಲಾಸ್ಟ್ ಅದು ಪಾಂಪ್ಲೆಟ್, ಬ್ಲಾಕ್ ಪಾಂಪ್ಲೆಟ್. ಪಾಂಪ್ಲೆಟ್ ಇದು ಅದು ತೇಡೆ ತೇಡೆ.
ಸೊ ಈವನ್ ಸ್ಥಳೀಯರು ಕೂಡ ಬಂದು ಅಲ್ಲಿಗೆ ಕೆ ಜಿ ಲೆಕ್ಕದಲ್ಲೆಲ್ಲ ತೊಗೊಂಡು ಹೊರಡ್ತಾಯಿದ್ರು.
ಇದು ಸೆ- ಇದು ಮರಿ ಇದು ಸಿಗಡಿ. ಹಾ. ಮುರ್ಮೀನು.
ಈವನ್ ಪ್ರತಿ ವ್ಯಾಪಾರಸ್ಥರೂ ಅಷ್ಟೇ, ಪ್ರತಿ ಏನೇ ಕೇಳಿದ್ರು ಕೂಡ ಮುಜುಗರ ಬೀಳ್ದಿರಂಗೆ ಮಾಹಿತಿ ಕೊಡ್ತಾಯಿದ್ರು. ನೋಡಿ, ಇವರೆಲ್ಲ ಮೂರು ದಿವಸದ ಹಿಂದೆ ಸಮುದ್ರಕ್ಕೆ ಹೋದವರು, ಮೀನನ್ನ ಹಿಡ್ಕೊಂಡು ಫ್ರೆಶ್ ಆಗಿ ಬೆಳಗ್ಗಿನ ಬಂದಿದ್ದು.
ನೀವೇನ್ ಡೈಲಿ ಹೋಗ್ತೀರಾ? ಎಷ್ಟ್ ದಿನಕ್ಕೆ ಒಂದ್ಸಲಿ ಹೋಗ್ತೀರಾ? ಸಮುದ್ರಕ್ಕೆ ಹೋದ್ರೆ ಎಷ್ಟು ದಿನ ಬಿಟ್ಟು ಬರ್ತೀರಾ? ಓ, ಯಾವ ಆಂಧ್ರ ತೆಲುಗುನಾ?
ಸೊ ಮಾತಾಡ್ಸೋದು ತುಂಬ ಚೆನ್ನಾಗಿದೆ. ಎಲ್ಲ ಕೆಲಸದವರು ಬೇರೆ ಬೇರೆ ಎಲ್ಲ ಸ್ಟೇಟ್ಸ್ ಇರೋವಂಥ ಕೆಲಸದವರು ಕೂಡ ಇಲ್ಲಿದ್ದಾರೆ.
ఒకసారి లోపల పోతే ఎన్ని రోజుల తర్వాత వస్తారు? ఎనిమిది రోజులు. ఈసారి ఎంత క్వింటల్ తెచ్చిండ్రి?
ಇದೇ ನಮ್ಮ ಮಂಗಳೂರಿನ ವಿಶೇಷ. ಸೊ ಇಲ್ಲಿ ನೋಡಿ ಫ್ರೆಂಡ್ಸ್, ವೆರೈಟೀಸ್ ಆಫ್ ಫಿಶಸ್, ಶಾರ್ಕ್ಗಳಿದ್ದಾವೆ.
ఆ మీన్ మీను ఎన్ని సిక్కిండే?
ಅಲ್ಲಿಂದ ನೋಡಿಕೊಂಡು ಕಲರ್ ಕಲರ್. ಸೊ ಈ ಮೀನನ್ನು ಹಿಂದಿನ ದಿವಸ ಟ್ರೈ ಮಾಡಿ.
తీసుకో అంతే అది.
ಬಂದರ್ನ ನೋಡ್ಕೊಂಡು ಅಲ್ಲಿಂದ ಹೊರಟಿದ್ದು ಹೋಟೆಲ್ ಶಿವಬಾಗ್ ಅಂತೇಳಿ, ತುಂಬ ಹಳೆ ಹೋಟೆಲು. ಸೊ ನನ್ನ ಮಗಳಿಗೆ ಮೂಡೆ ಅಥವಾ ಕೊಟ್ಟೆ ಕಡುಬು ಇಡ್ಲಿ ಏನಿದೆ ಸೂಪರಾಗಿದೆ ಅಂತ ಹೇಳಿದ್ಲು. ವೆರೈಟೀಸ್ ಆಫ್ ಲೋಕಲ್ ಫುಡ್ನ ಎಕ್ಸ್ಪ್ಲೋರ್ ಮಾಡಬೇಕು ಅಂದರೆ ಇದೊಂದೊಳ್ಳೆ ಡೆಸ್ಟಿನಿ.
ತಿಂಡಿ ಚೆನ್ನಾಗಿದೆ.
ಅಲ್ಲಿಂದ ಹೊರಟಿದ್ದೆ ನಮ್ಮ ಮಂಗಳೂರಿನ ಡಿವೈನ್ ಐಕಾನಿಕ್ ಪ್ಲೇಸ್ ಆದಂಥ ಕದ್ರಿ ಮಂಜುನಾಥ ಟೆಂಪಲ್ಗೆ. ಸಣ್ಣ ರಸ್ತೆಗಳಲ್ಲಿ ಗಾಡಿ ಓಡಿಸ್ಕೊಂಡು ಹೋಗಿ ತಲುಪಿದ್ವಿ. ಸೊ ಇದೊಂದು ತಮಾಷೆ ಆಯಿತು, ಅದು ಆಮೇಲೆ ಏನು ಅಂತ ಆಮೇಲೆ ಹೇಳ್ತೀನಿ. ಸೊ ಹೋಗಿ ಪಾರ್ಕಿಂಗ್ ಮಾಡಿ ಗಾಡಿನ ನಿಲ್ಲಿಸಿ, ನನ್ನ ಮಗಳು ಫಸ್ಟ್ ಹೋಟ್ಲು, ನಾವು ಅವಳ ಹಿಂದೆ ಹೋದ್ವಿ.
ದಿಯಾ
ಸೊ ಮೊದಲು ಹೋಗಿ ದೇವಸ್ಥಾನಕ್ಕಲ್ಲ, ದೇವಸ್ಥಾನದ ಹಿಂದೆ ಇರೋಂಥ ಈ ಅದ್ಭುತವಾಗಿರೋಂಥ ಕೆರೆನ ನೋಡಬೇಕು ಅಂತ ಬಂದಿದ್ದು.
ದಿಯಾ.
ಅಥವಾ ನಮ್ಮ ಭಾಗದಲ್ಲಿ ಇದನ್ನ ಕಲ್ಯಾಣಿ ಅಂತಾರೆ, ಅಲ್ಲಿ ಅಲ್ಲಿನ ಕೆರೆ ಅಂತ ಕರೀತಾರಂತೆ. ಸೊ ಎಲ್ಲಪ್ಪ ಅಂದರೆ ನೋಡಿ ಹಿಂದೆ ಇರುತ್ತೆ. ಸೊ ಏಳು ಕೆರೆ ಬಾವಿ ಅಂತ ಕರೀತಾರೆ. ಅದೇನು ಕಾಣಿಸ್ತಾ ಇದೆಯಾ ಚೌಕಗಳು, ಅವೆಲ್ಲ ಏಳಿದ್ದಾವೆ. ಸೊ ಪಕ್ಕದಲ್ಲಿ ಬೆಟ್ಟದಿಂದ ಹರ್ಕೊಂಬರೋಂಥ ನೀರು ಎಲ್ಲಿಂದ ಬರುತ್ತೆ ಅಂತೇಳಿ ಒಂದು ವಿಶೇಷ ತೋರಿಸ್ತೀನಿ. ನೀರಂತೂ ತಂಪಾಗಿತ್ತು, ಸುಮಾರು ಹೊತ್ತು ಕಾಲ ಹಾಕೊಂಡು ಕೂತಿದ್ವಿ. ಸೊ ಎಲ್ಲಿಂದ ಬರುತ್ತೆ ಅಂತ ನೋಡಿದ್ರೆ ನೋಡಿ ಇಲ್ಲಿದೆ ನೋಡಿ, ಪಕ್ಕದ ಬೆಟ್ಟದಲ್ಲಿರುವಂಥ ಯಾವುದೋ ಒಂದು ಸ್ಪ್ರಿಂಗ್ ಅಥವಾ ಜಲದ ಕಣ್ಣುಗಳಂತ ಕರಿತೀವಿ, ಅದು ಈ ಹಸುವಿನ ಬಾಯಿಂದ ಆಚೆ ಬಂದು ಅಲ್ಲಿಂದ ಹೋಗುತ್ತೆ. ಮತ್ತು ನಾವು ಹೋದಂಥ ಸಮಯದಲ್ಲಿ ಮಧ್ಯಾಹ್ನ ಪೂಜೆ.
ನಡೀತಾ ಇತ್ತು. ಸೊ ದರ್ಶನ ಮಾಡ್ಕೊಂಡು ಅಲ್ಲೇ ಊಟನೂ ತಿನ್ಕೊಂಡು ನೆಕ್ಸ್ಟ್ ನಮ್ಮ ಡೆಸ್ಟಿನೇಷನ್ ಇದ್ದಿದ್ದು ತಣ್ಣೀರ್ಬಾವಿ ಬೀಚ್.
ಹಾ,
ಬೈಕ್ ತೊಗೊಂಬಂದು ಸುಲ್ತಾನ್ ಬತೇರಿ ಅದಕ್ಕೆ ಹಾಕಿ ನೋಡಿ, ಇದು ನಮ್ಮ ಚಾಲುಕ್ಯರ ಕಾಲದಿಂದನೂ ಕೂಡ ವ್ಯಾಪಾರಿ ಕೇಂದ್ರವಾಗಿದ್ದಂಥ ಮುಖ್ಯ ನೆಲೆ ಅಂತೆ.
ಬೇಡ, ರೋಗ ಗುರು. ನನ್ನ ಮಕ್ಕಳೇನೋ ದೊಡ್ಡ ಸಾಧನೆ ಮಾಡ್ಬಿಟ್ಟವೆ ಅಂತೇಳಿ
ಸೊ ಇಲ್ಲಿ ವಿಶೇಷ ಏನು ಅಂತ ಹೇಳಿದ್ರೆ, ಇಲ್ಲಿಂದ ಸೊ ಅಲ್ಲೇ ಒಂದು ಬೋಟ್ ರೈಡ್ ಹೋಗೋಣ ಅಂತ ಹೊರಟ್ವಿ.
ಏನೋ ಬಾವುಟ ಅದಕ್ಕೆ ಧ್ವಜಸ್ತಂಭ ಕಿತ್ತೋಗಿದೆ ಮಗ.
ಏನು ಬೋಟ್ ರೈಡ್ ಏನು ವಿದ್ಯೆ ವಿಶೇಷ ಅಂತ ಅಂದ್ಕೊಂಡ್ರೆ, ಸರಳ ಏನಿಲ್ಲ, ಪಾಲ್ಗುಣಿ ನದಿ ಮೇಲೆ ಟ್ರಾವೆಲ್ ಮಾಡಿಕೊಂಡು ಸಮುದ್ರನ ನೋಡೋಕೆ ಹೋಗ್ತೀವಿ ತಣ್ಣೀರ್ಬಾವಿ ಬೀಚ್ನ.
ಏನೋ ಸಾಧನೆ ಮಾಡ್ಬಿಟ್ಟಿದೀವಿ ಅನ್ನೋ ಥರ ಕೆರ್ಕೊಂಡ್ ಕೂತಿರ್ತಾರೆ. ಸೀರಿಯಸ್ಲಿ ಕ್ರಿಮಿನಲ್ ಅಫೆನ್ಸ್ ಬುಕ್ ಮಾಡ್ಬೇಕು ಇವ್ರ ಮೇಲೆ.
ಅದು ಎಷ್ಟು ಅಂತ ಹೇಳಿದ್ರೆ ಕೇವಲ ಇಪ್ಪತ್ತು ರೂಪಾಯಿನಲ್ಲಿ.
Thanks ಹೇಳ
ಆಮೇಲೆ ಅಲ್ಲಿನ ಇವರು ಬೋಟ್ ಓಡಿಸೋರು ಹೇಳಿದ್ದು, ಈ ಎಲ್ಲ ಹಣ ಕೂಡ ಅಲ್ಲಿನ ಸ್ಥಳೀಯ ಅಭಿವೃದ್ಧಿಗೆ ಬಳಸ್ಕೋತಾರಂತೆ.
ನಡ್ರಿ.
ಸೊ ಮಗಳು ತುಂಬ ಖುಷಿಯಾದ್ಲು, ಯಾಕೆಂದರೆ ಬರೀ ಇಪ್ಪತ್ತು ರೂಪಾಯಿನಲ್ಲಿ ಸಮುದ್ರ ನದಿ ಮೇಲೆ ದಾಟಿ ನೋಡಿ ಈಗ ಬ್ರಿಡ್ಜ್ ಕಟ್ತಾ ಇದ್ದಾರೆ. ಕಟ್ಟಿ ಮುಗಿಸಿದ್ಮೇಲೆ ಬಹುಶಃ ಇದು ನಿಂತೋಗ್ಬೋದು. ಅದೇ ಅಲ್ಲಿವರೆಗೂ ಇಪ್ಪತ್ತು ರೂಪಾಯಿ ಕೊಟ್ಟರೆ ಈ ಕಡೆಯಿಂದ ಆ ಕಡೆ ಕರ್ಕೊಂಡು ಹೋಗ್ತಾರೆ, ಮತ್ತು ಅಲ್ಲಿ ಏಳು ಗಂಟೆವರೆಗೂ ಅವಕಾಶ ಇರುತ್ತೆ, ವಾಪಸ್ ಬರ್ಬೋದು. So welcome to Tannirbhavi beach. ತುಂಬ ಕ್ಲೀನಾಗಿತ್ತು, ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದು. ಸೊ ತುಂಬ ಟೈಮ್ ನಾನು ನನ್ನ ಫ್ಯಾಮಿಲಿ ಸ್ಪೆಂಡ್ ಮಾಡಿದ್ವಿ. ಮಗಳಂತೂ ತುಂಬ ಖುಷಿಯಾಗಿ, ಯಾಕೆಂದರೆ ಇದು ಕೊನೆ ದಿವಸದ ನಮ್ಮ ಟ್ರಿಪ್ಪು, ಹಂಗಾಗಿ ಫೋಟೋಶೂಟು, ನೀರಲ್ಲಿ ಬಿದ್ದು ಒದ್ದಾಡಿದ್ದು, ಸೊ ಎಲ್ಲನೂ ಮುಗಿಸ್ಕೊಂಡು ಒಂದಷ್ಟು ಫೋಟೋಸ್ ಜೊತೆಗೆ ನೆನಪುಗಳನ್ನ ಹೊತ್ಕೊಂಡು ನಮ್ಮ ಜರ್ನಿ ರಿಟರ್ನ್ ಜರ್ನಿ ಕಡೆಗೆ ಶುರುವಾಯಿತು. ಸಂಜೆ ಎಂಟು ಗಂಟೆಗೆ ಟ್ರೈನ್ ಹತ್ತಿದ್ದಕ್ಕೆ ಮಾರನೇ ದಿವಸ ಏಳುವರೆಗೆ ಬೆಂಗಳೂರು ತಲುಪಿದ್ವಿ.